ಬೀಗ್ರೆ ಆರಾಮ ಕುಡೀರಿ, ನಾಚ್ಕ ಬಿಡಿ. ಇದು ನಮ್ ಹಿತ್ತಲ್ ಬೆಳೆದಿರೋ ಜ್ಯೂಸ್.
ಅವೋ ಹಿತ್ಲಲ್ಲಿ ಬೆಳೆದಿರೋ ಜ್ಯೂಸ್ ಅಲ್ಲ, ಹಿತ್ಲಾಗ್ ಬೆಳೆದಿರೋ ನಿಂಬೆ ಹಣ್ಣಿನ ಜ್ಯೂಸು ಅಂತ ಹೇಳು.
ನಾನು ಅದ್ನೇ ಹೇಳಿದ್ದು ಕನ್ಲಾ.
ಏ ನೀವು ಟೆನ್ಷನ್ ಮಾಡ್ಕೋಬೇಡಿ, ಕುಡೀರಿ ಕುಡೀರಿ. ನಮ್ಮವ್ವ ಹಂಗೆಯ, ಖುಷಿ ಆದಾಗ ನಾಲ್ಗೆಗೂ ಮೆದ್ಲುಗೂ ಕನೆಕ್ಷನ್ನೇ ಕಟ್ ಮಾಡ್ಬಿಡ್ತಾಳೆ. ಏನೇ ಅಲ್ಲಿ ಅವ್ವ, ಸರ್ಬತ್ ಮಾತ್ರ ಸಕ್ಕದಾಗ್ ಮಾಡ್ತೀಯ.
ಹೌದೊಳ್ಳೆ ಅಂದ್ರೆ ತುಂಬಾ ಚೆನ್ನಾಗಿದೆ.
ನಮ್ಮ ಐಸು ಬರ್ಲಿಲ್ವೇ?
ಆದಿ ಆಫೀಸ್ ಮುಗಿಸ್ಕೊಂಡು ಇಬ್ರು ಒಟ್ಟಿಗೆ ಬರ್ತಾರೆ.
ಆಮ್ಯಾಕೆ ಹೆಂಗಿದ್ದೀರಾ ಬೀಗ್ರೆ? ಈ ಸ್ಕೂಲು ಪಾಠ ಎಲ್ಲ ಸಂದಾಕ್ ನಡೀತಿದ್ಯಾ?
ದೇವ್ರ ದಯೆ, ದೊಡ್ಡವರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನೀವುಗಳು ಹೇಗಿದ್ದೀರಾ?
ನಾವು ಸಂದಾಕೆ ಇದೀವಿ ಬೀಗ್ರೆ. ನೀನ್ ಹೆಂಗವ ಇದ್ಯಾ ಗ್ರೀಷ್ಮಾ?
ಹಾ, ಚೆನ್ನಾಗಿದ್ದೀನಿ.
ಹ್ಮ್ ಹೆಂಗೋ ಹಳೆ ದಿನೆಲ್ಲ ಮರ್ತು ನೀ ನಮ್ಮ ಮನೆಗೆ ಬಂದಿಯಲ್ಲ, ನನಗೆ ಸಾನೆ ಖುಷಿ ಆಯ್ತವ.
ಹ್ಞೂ ಕಣ್ರಿ, ನಂಗೂ ಅಟೆಯ ಸ್ಯಾನೆ ಖುಷಿ ಆಗ್ಬಿಡ್ತು.
ಆ, ಸುನಂದ ಇಲ್ಲಿ ಕಾಣಿಸ್ತಾ ಇಲ್ವಲ್ಲ?
ಅದು ಬೀಗ್ರೆ, ನೀವ್ ಬರೋದು ಹೊಸಿ ತಡ ಆಯ್ತಲ್ಲ, ಮನೆ ಕತ್ತೀನಿ ಅಂತ ಮನೆ ಕಂಡವಳೆ ಬೋಸ್ರಿ ಹೆಂಗ್ಸಲ್ವೇ, ಮನೆ ಕಳ್ಳಿ ಅಂತ ನಾನೇ ಎಬ್ಬಿಸ್ನಿಲ್ಲ.
ಹೌದ್ ಹೌದು, ಮಲ್ಕೊಳ್ಳಿ ಬಿಡಿ. ಇಂಥ ಟೈಮಲ್ಲಿ ಅವಳಿಗೆ ಊಟ ನಿದ್ದೆ ಸರಿಯಾಗಿ ಆಗ್ಬೇಕು, ಅವಾಗ್ಲೇ ಮಗು ಆರೋಗ್ಯವಾಗಿ ಬೆಳೆಯೋದು.
ಹೌದಮ್ಮ, ನಾವೆಲ್ರೂ ಅಂತೂ ಯಾವಾಗ್ಲೂ ಸುನಂದ ಅಕ್ಕನ ಹಿಂದೆನೆ ಸುತ್ತಾ ಇರ್ತೀವಿ. ಅವ್ರಿಗೆ ಏನ್ ಬೇಕು ಏನ್ ಬೇಡ ಅಂತ ತಿಳ್ಕೊಳ್ಳೋದಕ್ಕೆ ಮನೆ ತುಂಬಾ ಜನ ಇದ್ದಾರೆ. ಅದ್ರಲ್ಲೂ ಈ ಜೋಗಿಯವ್ರು ಇದಾರಲ್ಲ, ಅಕ್ಕ ನಿಧಾನವಾಗಿ ಓಡಾಡ್ತಾ ಇದ್ರು ಅದ್ಗೆವ್ವ ಇನ್ನೂ ನಿಧಾನವಾಗಿ ಓಡಾಡಿ ಅಂತ ಹೇಳ್ತಾರೆ. ಪಾಪ ಅವ್ರಿಗ್ ಊಟ ಸಾಕು ಅಂತ ಹೇಳಿದ್ರೆ ಅದ್ಗೆವ್ವ ನಂದೊಂದು ತುತ್ತು ಎಕ್ಸ್ಟ್ರಾ ತಿನ್ನಿ ಅಂತ ಹೇಳ್ತಾರೆ. ಇವ್ರ ಕೇರಿಂಗು ಅಕ್ಕನ್ಗೆ ಇರಿಟೇಟ್ ಆಗ್ತಾ ಇದೆ.
ಇನ್ನೇ ನಮ್ಮಿಯವರೇ ಮತ್ತೀಗ ಹುಟ್ತಾ ಇರೋದು ಶಿವರುದ್ರಪ್ಪನ ಮನೆ ಕುಡಿ, ಅದಕ್ಕೆ ನಾನು ಚಿಕ್ಕಪ್ಪ ಆಗಿ ಕೇರ್ ತಗೊಳ್ಳಿಲ್ಲ, ನೀನ್ ಯಾರು ತಗೊಂಡರು?
ಹೇಗೋ ದೇವ್ರ ದಯ, ಅಳಿಯಂದ್ರು ಬೇಗ ಹುಷಾರಾದ್ರು.
ಮಾವಯ್ಯ, ಒಂದು ಸ್ಮಾಲ್ ಕರೆಕ್ಷನ್ ಹೇಳಿ. ನಮ್ಮ ಅಪ್ಪಯ್ಯ ದೊಡ್ಡ ಮನ್ಸಾನೆ, ಅವನ್ ಮಾಡಿರೋ ಸೇವೆಯಿಂದ ಕೊಟ್ಟಿರೋ ಪಿರುತಿಯಿಂದನೇ ಇವತ್ತು ಈ ಜೀವ ಬದುಕಿರೋದು. ಆಸ್ಪತ್ರೆನಾಗೂ ಡಾಕ್ಟ್ರು ನರ್ಸು ಎಲ್ಲ ನಿಮ್ಮ ಅಪ್ಪಯ್ಯ ಇರ್ಲಿಲ್ಲ ಅಂದಿದ್ರೆ ನೀನ್ ಬದುಕ್ತಾನೆ ಇರ್ಲಿಲ್ಲ ಅಂತ ಇದ್ರು.
ಶಂಕರ ಎಲ್ಲ ಅವ್ರ ಅಪ್ಪನೇ ಮಾಡಿದ್ದಾರೆ ಅನ್ನೋ ತರ ಮಾತಾಡ್ತಿದ್ದಾನೆ.
ಏ, ನನ್ ಮಗ ಸುಮ್ಕೆ ಹೇಳ್ತಾವನ ಬೀಗ್ರೆ. ಅವನ್ ಜೊತೆ ಆಗಿದ್ದು, ಅವನ್ ಸೇವೆ ಮಾಡಿದ್ದು ನಿಮ್ ಮಗಳು, ನಮ್ ಗೌರವ.
ನಾನ್ ಯಾಕಪ್ಪಯ್ಯ ಸುಮ್ಕೆ ಹೇಳೋನೆ? ನಾನ್ ಕಣ್ಣಾರೆ ನೋಡಿಲ್ವೇ? ನನ್ನ ಅಮ್ಮಿಯವರು ಮಾಡೋರೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಒಬ್ಬ ತಂದೆಯಾಗಿ ನೀನ್ ಮಾಡಿರೋದನ್ನ ಯಾರು ಮಾಡಕ್ಕಿಲ್ಲ ಅಂತ ಹೇಳ್ತೀವ್ನಿ. ಮಾವಯ್ಯ, ನಮ್ಮ ಅಪ್ಪಯ್ಯ ಊರಿಗೆ ದೊಡ್ಡ ಮನ್ಸ, ಅದ್ಯಾವ್ದನ್ನು ತಲೆಲಿ ಇಟ್ಕೊಳ್ದಂಗೆ ಮಗುಂಗೋಸ್ಕರ ಆಸ್ಪತ್ರೆ ಬಾಗ್ಲಿನಾಗೆ ವಾಸ ಮಾಡ್ದ. ಇಷ್ಟೆಲ್ಲ ಹಣ ಆಸ್ತಿ ಇದ್ರುವೆ ನಂಗೋಸ್ಕರ ತಾನೇ ಬಟ್ಟೆ ಒಗೆದು ನಂಗೆ ಊಟ ಮಾಡಿಸಿ ನನ್ಗೊಂದ್ ಹೆಜ್ಜೆನೂ ನಡೆಯಕ್ ಬಿಡ್ಲಿಲ್ಲ. ಹಿಂಗೆ ನೋಡ್ಕೊಳ್ಳೋ ಅಪ್ಪಯ್ಯ ಬೇರೆ ಯಾರಿಗನ ಸಿಕ್ಕರೆ? ಅದ್ ಯಾವ ಜನ್ಮದಾಗ ನಾನು ಅದ್ ಯಾವ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನಂಗೆ ಈ ಜನ್ಮದಾಗೆ ನಮ್ಮ ಅಪ್ಪಯ್ಯ ಸಿಕ್ಕವನೆ.
ಏ ಸಂಕ್ರ, ಎಲ್ರಿ ತಾವ ಹಂಗೆಲ್ಲ ಹೇಳ್ಬಾರ್ದು. ಒಬ್ಬ ತಂದೆಯಾಗಿ ಮಗಂಗ್ ಮಾಡೋ ಕರ್ತವ್ಯನೇ ನಾನು ಮಾಡಿವ್ನಿ. ನೋಡಿ ಬೀಗ್ರೆ, ಒಳ್ಳೆ ಚಿಕ್ಕ ಮಗಿ ತರ ಎಲ್ಲ ಹೇಳ್ತಾನೆ. ನಿಮ್ ಮಗಳು ಇವನ್ ಜೊತೆ ಅದ್ ಹೆಂಗ್ ಸಂಸಾರ ಮಾಡ್ಕೊಂಡು ಹೋಯ್ತಾ ಇದ್ದಾಳೋ.
ಇಲ್ಲ ಅಪ್ಪಯ್ಯ, ಇವತ್ತು ಇವ್ರು ಎಲ್ಲರ ಎದುರಿಗೂ ಹೇಳ್ತೀನಿ ಕೇಳು, ನಾನ್ ಇದ್ರು ಸತ್ರು ಅದ್ ನಿಂಗೋಸ್ಕರನೇ.
ಲೇ ಶಂಕರ, ಯಾಕ್ಲ ಹಂಗ್ ಮಾತಾಡ್ತೀಯೇ? ಬಿಡ್ತು ಬಿಡ್ತು ಅನ್ನೋ, ತೂತು ಅನ್ನೋ.
ಆಯ್ತಾಯ್ತು, ಬಿಡ್ತು ಬಿಡ್ತು, ಥೂ ಥೂ. ಆದ್ರೆ ನಾನು ಹೇಳಿದ್ದಂತೂ ದಿಟ, ನಮ್ಮವ್ವ ಕೊಟ್ಟಿದ್ದ ಜನ್ಮವ ನಮ್ಮಪ್ಪಯ್ಯ ಪುನರ್ಜನ್ಮ ಕೊಟ್ಟು ಬದುಕ್ಸವನೆ. ನಮ್ಮಪ್ಪ ಇವಂಗೋಸ್ಕರ ನಾನು ಏನ್ ಬೇಕಿರೂ ಮಾಡ್ತೀನಿ, ನಂಗೆ ನಮ್ಮಪ್ಪಯ್ಯನೇ ಮುಖ್ಯ.
ನಾನಂತೂ ಮೊಮ್ಮಕ್ಕಳನ್ನ ಎತ್ತ ಆಡ್ಸೀನಿ, ಇನ್ನು ಮರಿ ಮೊಮ್ಮಕ್ಕಳನ್ನ ಎತ್ತ ಆಡಿಸ್ಬಿಡ್ತೀನಿ. ಈ ಹಿರಿ ಜೀವಕ್ಕೆ ಇನ್ನೇನ್ ಬೇಕು ಹೇಳು, ಆಮೇಲೆ ಕಣ್ಣು ಮುಚ್ಚೋದೇಯ.
ಏ ಅಬ್ಬವ್ವ, ಹಿಂಗೆಲ್ಲ ಮಾತಾಡ್ಬೇಡ ನೀನು, ಬಿಡ್ತು ಬಿಡ್ತು ಅನ್ನು.
ಸೃಷ್ಟಿ ನಿಯಮನೇ ಹಂಗಿದ್ದದು ಕಣ್ಲಾ. ಹೋಗ್ಲಿ ಬಿಡು, ನಿನ್ ಖುಷಿಗೋಸ್ಕರ ಹೇಳ್ತೀನಿ. ಆ, ಬುಡ್ತು ಬುಡ್ತು ಬುಡ್ತು.
ಸುನಂದ, ನೀನು ಶೀತ ಆಗುವಂತ ಪದಾರ್ಥಗಳನ್ನ ತಿನ್ಬಾರ್ದು, ಗಾಳಿಲೆಲ್ಲ ಓಡಾಡ್ಲೇಬಾರ್ದು, ಓವರ್ ಥಿಂಕ್ ಅಂತೂ ಮಾಡ್ಲೇಬಾರ್ದು.
ಅದಕ್ಕೆಲ್ಲ ನಾನು ಅವಕಾಶ ಮಾಡ್ಕೊಡ್ಬೇಕಲ್ಲ ಅತ್ತೆವಾ. ನೀವ್ ಯೋಚನೆ ಮಾಡೋದೇ ಬಿಟ್ಬಿಡಿ ಹೇಳ್ತೀನಿ.
ಹ್ಞೂ ಕಣ್ ಮಗ, ಇಂಥ ಹೊತ್ನಾಗೆ ಹೆಣ್ಮಕ್ಳು ಶರೀರನ ಸಣ್ಣದಾಗಿ ನೋಡ್ಕೋಬೇಕು, ಇಲ್ಲಾಂದ್ರೆ ಜೀವನ ಪೂರ್ತಿ ಶಕ್ತಿ ಬರಕಿಲ್ಲ.
ಹೌದು ಸುನಂದ, ಜೀವನದಲ್ಲಿ ಎಲ್ಲದಕ್ಕಿಂತ ಹೆಲ್ತೇ ಇಂಪಾರ್ಟೆಂಟ್. ಅಷ್ಟಿಲ್ದೆ ದೊಡ್ಡವ್ರು ಹೇಳ್ತಾರಾ ಆರೋಗ್ಯವೇ ಭಾಗ್ಯ ಅಂತ? ಅಂತ ಆರೋಗ್ಯನ ನಾವ್ ಯಾವಾಗ್ಲೂ ಚೆನ್ನಾಗಿರೋ ತರ ನೋಡ್ಕೋಬೇಕು.
ನೀವೇನೇ ಹೇಳಿ, ನೀವು ನನ್ನ ಅಮ್ಮಿಯವರು ಸೇಮ್ ಟು ಸ್ಲೇಮು. ಎಜುಕೇಶನಲ್ ಮಾತಾಡ್ತೀರಾ ನೋಡಿ ಇಬ್ರು. ನೀವು ಎಜುಕೇಶನಲ್ ಆಗಿ ಮಾತಾಡ್ತೀರಲ್ಲ, ಹಂಗ ಮಾತಾಡಿದ್ರೆ ಫುಲ್ಲು ಮೀನಿಂಗ್ ಮೀನಿಂಗ್ಸೇ ಇರ್ತದೆ. ಅದಕ್ಕೆ ನೋಡಿ ನೀವು ಅಂದ್ರೆ ಇಷ್ಟ ಆಗೋದು. ನನ್ನ ಅಮ್ಮಿಯವರು ನಿಮ್ಗಿಂತ ಜಾಸ್ತಿ ಇಷ್ಟ.
Here's a look at my week on Facebook Gaming. Monday morning, I play puzzle games. On Tuesday, I choose racing games. Friday evening, I use groups to see what my
ಹಿಂಗೆಲ್ಲ ಮಾತಾಡುವಾಗ ಮಾತ್ರ ನನ್ನ ಅಮ್ಮಿಯವರು ನಿಮ್ ತರ ಅನ್ನಿಸ್ತಾರೆ. ಧೈರ್ಯವಾಗಿ ಸಮಸ್ಯೆ ಎದುರಿಸುವಾಗ ಮೇಷ್ಟ್ರು ತರ ಅನ್ನಿಸ್ತಾರೆ. ಆದ್ರೆ ಒಂದೊಂದ್ ಕಿತ ಅನಾಸಿನ ತರ ಆಡ್ತಾರೆ.
ನಿನ್ ಮಾತು ಕೇಳಿಸ್ಕೊಂಡು ಸುನಂದನ್ ಹೊಟ್ಟೆಗಿರೋ ಮಗಿನೂ ನೀನ್ ಹಂಗೆ ತರಲೆ ಹೋಯ್ತದೆ ನೋಡು. ತರ್ಲೆ ಮೊಮ್ಮಗನ್ ತಂದು
ಏನವ್ವ ನೀನ್ ಹೇಳೋದು? ನಾನ್ ತರ್ಲೆಯೇ? ಅದ್ಗೆವಾ ನೋಡಿ ಅವನ ಈ ಜೆಂಟ್ಲ್ ಮ್ಯಾನ್ ಸಂಗ್ರನ್ನ ನೀನ್ ತರ್ಲೆ ಅನ್ಬಿಟ್ಟ, ಇನ್ ಮ್ಯಾಗಿಂದ ನಾನ್ ಮಾತಾಡಿದ್ರೆ ನೋಡು.
ಸಂಕ್ರ, ನಾನು ನಿಂಗೊಂದ್ ಮಾತು ಹೇಳ, ನೀನ್ ಹಿಂಗ್ ತರ್ಲೆ ಮಾಡ್ತಿದ್ರೇನಯ್ಯ ಸಂದಾಗಿರೋದು.
ಆ ಇದು ಕರೆಕ್ಟ್.
ನೀನು ಒಳ್ಳೆ ತರ್ಲೆ.
ಎಲ್ಲ ನೋಡ್ತಾ ಇರಿ, ಮಗ ಹುಟ್ಟಿದ್ದಂಗೆ ಅದಕ್ಕೆ ಏನೇನೆಲ್ಲ ಕಳಿಸ್ತೀನಿ ಅಂತ. ಯಾವಾಗ್ಲೂ ಚಿಕ್ಕಪ್ಪಯ್ಯ ಚಿಕ್ಕಪ್ಪಯ್ಯ ಅಂತ ಇರ್ಬೇಕು, ಹಂಗ್ ಕಲಿಸ್ತೀನಿ.
ಊಟದಟ್ಟಿಗೆ ಕಲ್ಸಕ್ಕೆ ಆ ಮಗಿಗೆ ಏನ್ ಅರ್ಥ ಆಯ್ತದಲ್ಲ ಶಂಕರ?
ಅವ್ವವ್ವ ನಿಂಗ್ ಅವೆಲ್ಲ ಗೊತ್ತಾಗಿಲ್ಲ, ಸುಮ್ಕೆ ಇರು. ನಾನು ನನ್ನ ಅಮ್ಮಿಯವ್ರು ಸೇರ್ಕೊಂಡು ಮಗ ಹೊಟ್ಟೆನಾಗಿರುವಾಗ ಹೆಂಗ್ ಹೇಳ್ಕೊಡ್ತೀವಿ ಅಂದ್ರೆ, ಡಾಕ್ಟ್ರು ಆಪರೇಷನ್ ಮಾಡಿ ಹೊರಗಡೆ ತೆಗಿತಾ ಇದ್ದಂಗೆನೆ ಚಿಕ್ಕಪ್ಪ ಚಿಕ್ಕವ್ವ ಅನ್ಬೇಕು. ನಾನು ಅಪ್ಪಯ್ಯಂಗಿಂತ ಹೆಚ್ಚಾಗಿ ಫ್ರೆಂಡ್ ತರ ನೋಡ್ಕೋತೀನಿ. ಇವಾಗೆಲ್ಲ ಹಂಗಿದ್ರೇನೆ ಸಣ್ಣಾಗಿರೋದು ಗೊತ್ತೇ ನಿಮ್ಗೆ? ನನ್ನ ಅಮ್ಮಿಯವ್ರು ಹೇಳ್ತಿರ್ತಾರಲ್ಲ ಫ್ರೆಂಡ್ಶಿಪ್ ಪರ್ ಅವರ್ ಅಂತ, ಹಂಗೆ.
ನನ್ ಪಾಲಿಗೆ ನಮ್ಮ ಅಪ್ಪಯ್ಯ ಕೋಟಿಗೊಬ್ಬ ಸೆವೆನು. ಪಾಪ ಬಂದ್ಮ್ಯಾಗೆ ನಾನು ಅದ್ರ ಪಾಲ್ ಕೋಟಿಗೊಬ್ಬ ಸೆವೆಂಟಿ ಸೆವೆನ್ ಆಯ್ತೀನಿ. ನೋಡ್ತಾ ಇರಿ ನೋಡ್ತಾ ಇರಿ, ಅವನಿಗೆ ನಾನೇ ಎಲ್ಲ.
ಬೂಡಪ್ಪ, ನೀನ್ ಹೇಳ್ದಂಗೆ ಮಾಡೋನೆ.
ಹೌದು ಸಂಕ್ರ, ಆಮೇಕೆ ಅವನ್ಗ ಅವ್ವ ಅವಳೆ ಅಂತ ಮರ್ತ್ಬಿಟ್ಯಾ.
ತುಂಬ ಜನ ನನ್ನ ವಿಡಿಯೋದಲ್ಲಾಗಲಿ.